Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ವ್ಲಾಗ್ ಬಂದು ನಾವೆಲ್ಲಿದ್ದೀವಪ್ಪ ಅಂದರೆ, ನಾವು ಹೋದ ವಿಡಿಯೋದಲ್ಲಿ ತೋರಿಸಿದಾಗೇ ನಾವು ಪ್ರತಿ ಮಂತ್ ಸಂದೇಶಕ್ಕೆ ಅಂತ ಹೋಗ್ತಾ ಇರ್ತೀವಿ. ಮಂತ್ಲಿ ಎರಡು ಸಂದೇಶ ಇರುತ್ತೆ, ಒಂದು ಮೊದಲನೇ ಭಾನುವಾರ ಹಾಗೆ ಕೊನೆಯ ಭಾನುವಾರ. ಹಾಗೆಯೇ ಅದೇ ಸಂಸ್ಥೆಯ ಎಸ್ ಎಚ್ ಆರ್ ಎಫ್ ಯೋಗವನ ಅಂತೇಳಿ ಇದು ಸ್ವಾಮಿ ವಿವೇಕಾನಂದರೆ ಹೇಳಿ ಕಟ್ಟಿ ಮಾಡಿಸ್ಕೊಂಡಿರೋಂಥ ಯೋಗ ಇದು ಆಸ್ಪತ್ರೆ. ಹಾಗಾಗಿ ಅಲ್ಲಿ ನೋಡೋದಕ್ಕೂ ಕೂಡ ಹೋಗ್ಬೋದು. ಎಂಟ್ರೆನ್ಸ್ ಫೀಸ್ ಬಂದು ಐವತ್ತು ರೂಪಾಯಿ ಆಗಿರುತ್ತೆ. ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ವಾತಾವರಣಕ್ಕೆ ಬಿಟ್ಟು ಬರೋದಕ್ಕೂ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಅಲ್ಲಿ ಯೋಗವನ. ಹಾಗೆಯೇ ಯೋಗ ಇದೆ, ಹಾಗೆ ಥೆರಪೀಸ್ಗಳಿದೆ. ಆಮೇಲೆ ಅವರಿಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಅಲ್ಲಿಗೆ ಆದ ಅವರಿಗೆ ಆದ ಸಮಸ್ಯೆಗಳಿಗೆ ಟ್ರೀಟ್ಮೆಂಟು ಕೂಡ ನಡೆಯುತ್ತೆ. ಹಾಗೆ ನಾವು ಒಳಗಡೆ ಹೋದ ತಕ್ಷಣ ಮೂವತ್ತೈದು ಅಡಿ ಎತ್ತರ ಇರುವಂಥ ಸ್ವಾಮಿ ವಿವೇಕಾನಂದರ ಸ್ಟ್ಯಾಚುನ ನೋಡ್ಬೋದು. ಅಲ್ಲಿ ನಾವು ಕಂಡಂಥ ಶ್ರೀ ಗುರೂಜಿಯವರು ಈಗ ಎಲ್ಲರಿಗೂ ಸ್ವಾಮಿ ವಿವೇಕಾನಂದ ಅಂತ ಹೆಸರಾಂತಾಗಿದ್ದು, ನಾವು ಕಂಡಂಥ ಸ್ವಾಮಿ ವಿವೇಕಾನಂದರು ನಿಜವಾಗ್ಲೂ ಅಲ್ಲಿ ನಮ್ಮ ಕೈ ಹಿಡಿಸು ನಡೆಸುವಂತಾಗುತ್ತದೆ. ಅವ್ರ ಸುತ್ತ ಇಲ್ಲಿ ಮೂರು ಸುತ್ತು ಬರುವಾಗ ನಮಗೆ ನಿಜವಾಗ್ಲೂ ಅವರು ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ. ಅಲ್ಲಿ ಅಲ್ಲಿ ವೈಬ್ರೇಷನ್ ಹಾಗೇನೆ ಅಲ್ಲಿನ ಪವರ್ಫುಲ್ಲು ಇದು ಕಮಲದ ಆಕಾರದ ಸುತ್ತ ನಡೆಯುವಾಗ ತುಂಬಾ ಅದ್ಭುತ, ಮೈ ರೋಮಾಂಚನಗೊಳ್ಳುತ್ತೆ. ಆ ಪಾದ ಸ್ಪರ್ಶ ಮಾಡುವಾಗಂತೂ ತುಂಬಾ ನನಗಂತೂ ಸಾಕ್ಷಾತ್ ಭಗವಂತನೇ ನಮ್ಮ ಜೊತೆ ಬಂದು ಕೈ ಜೋಡಿಸಿದ್ದಾನೆ ಅನ್ನೋಷ್ಟು ಫೀಲ್ ಆಗ್ತಿತ್ತು. ಹೀಗೆ ನೋಡ್ತಾ ಇರ್ಬೋದು ನೋಡಿ, ಇದು ಮೂವತ್ತೈದು ಅಡಿ ಎತ್ತರ ಇರುವಂಥ ಸ್ವಾಮಿ ವಿವೇಕಾನಂದರು. ನನಗಂತೂ ತುಂಬಾ ಇಷ್ಟ ಈ ರ್ಯಾಕ್ ಅಂದರೆ ಸ್ವಾಮಿ ವಿವೇಕಾನಂದರದು. ಹಾಗೆಯೇ ಅಲ್ಲಿ ನಾವು ಏನೇ ಬೇಡಿದ್ರು ನನ್ನ ಶ್ರೀ ಗುರೂಜಿಯವರು ಕೊಟ್ಟೇ ಕೊಡ್ತಾರೆ. ನಾವು ಕಂಡಂತೆ ನಮಗಾಗಿರೋ ಅನುಭವದಲ್ಲಿ ನಮ್ಮ ಗುರೂಜಿಯವರು ನಾವು ಏನೇ ಕೇಳಿದ್ರು ಆ ಕ್ಷಣವೇ ನಮಗೆ ಕೊಡ್ತಾರೆ ಅನ್ನೋದು ನಮ್ಮ ಅನುಭವದ ಮಾತು. ಹಾಗಾಗಿ ಇಷ್ಟ ಆಗೋರೆಲ್ಲ ದಯವಿಟ್ಟು ಬನ್ನಿ. ಇಲ್ಲಿ ವಾತಾವರಣದಲ್ಲಿ ನಿಜವಾಗ್ಲೂ ಆ ಪ್ರಶಾಂತತೆ, ಆ ಯೋಗ ಮೆಡಿಟೇಷನ್ಸು ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ಅಣ್ಣ ಅಲ್ಲಿನ ಬಗ್ಗೆ ಒಂದು ಹತ್ತು ನಿಮಿಷ ಪ್ರಿಕಾಷನ್ಸ್ನ ಕೊಡ್ತಿದ್ರು. ಅಂದರೆ ಅಲ್ಲಿ ಬಂದಿರೋರಿಗೆ ಹೊಸಬ್ರುಗಳಿಗೆ ಗೊತ್ತಿರೋದಿಲ್ವಲ್ಲ. ಅಲ್ಲಿಂದ ಮುಗಿಸಿ ಡಿವೈನ್ ಪಾರ್ಕಿಗೆ ಬಂದ್ವಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಇದೇ ಡಿವೈನ್ ಪಾರ್ಕ್ ಸಾಲಿಗ್ರಾಮದಲ್ಲಿರೋದು. ಅದು ಎಸ್ ಎಚ್ ಆರ್ ಎಫ್ ಬಂದು ಕೋಟಾದಲ್ಲಿರೋದು, ಸಾಲಿಗ್ರಾಮ ಉಡುಪಿ ಕೋಟಾದಲ್ಲಿರೋದು ಅದು. ಇದು ಉಡುಪಿ ಸಾಲಿಗ್ರಾಮದಲ್ಲಿ ಕುಂದಾಪುರ ಮೇನ್ ರೋಡಲ್ಲೇ ಇದೆ ಇದು. ಹಾಗೆ ಶನಿವಾರ ಹೋಗಿದ್ದು ನಾವು. ಹಾಗೆ ಭಾನುವಾರ ನಾವು ಸಂದೇಶ ಮುಗಿಸ್ಕೊಂಡು ಅಲ್ಲಿ ಒಳಗಡೆ ಡಿವೈನ್ ಪಾರ್ಕ್ ಒಳಗಡೆ ಯಾವುದೇ ರೀತಿ ಮೊಬೈಲ್ಸ್ ಅಲೋ ಇರೋದಿಲ್ಲ. ಹಾಗಾಗಿ ಅಲ್ಲಿ ಯಾವುದೇ ಥರ ವೀಡಿಯೋಸ್ನ ಮಾಡಲಿಲ್ಲ. ಹಾಗೆಯೇ ಅಲ್ಲಿ ಮುಗಿಸಿ ನಾವು ಭಾನುವಾರ ಬೆಳಿಗ್ಗೆ ಭಾನುವಾರ ಮಧ್ಯಾಹ್ನ ಸಂದೇಶ ಮುಗಿಸಿ ಊಟ ಮಾಡಿ ಮನೆಗೆ ತೆರಳುವಾಗ ನಾವು ಅಲ್ಲೇ ಉಡುಪಿಯಲ್ಲಿರುವಂಥ ಶ್ರೀಕೃಷ್ಣ ಮಠ ಅಲ್ಲಿಗೆ ಹೋಗಿದ್ವಿ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಶ್ರೀಕೃಷ್ಣ ಮಠದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಡಿವೈನ್ ಪಾರ್ಕ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಆಧ್ಯಾತ್ಮಿಕಕ್ಕೆ ನಂಬರ್ ಒನ್ ದೇಗುಲ ಅಂತ ಹೇಳ್ಬೋದು. ಅಂಥ ಸದ್ಗುರು ನಮಗೆ ಸಿಕ್ಕಿರುವುದು ನಮ್ಮ ಯಾವ ಜನ್ಮ ಜನ್ಮಾಂತರದ ಪುಣ್ಯನೋ ಏನೋ. ಸಾಕ್ಷಾತ್ ಭಗವಂತನೇ ನಾವು ಎಷ್ಟು ಕಾಣ್ತೀವಿ ಅಷ್ಟು ನಮ್ಮ ಸದ್ಗುರುವಲ್ಲಿ ನೋಡ್ಬೋದು. ಸಾಕ್ಷಾತ್ ಭಗವಂತನೇ ಅವರು. ನನಗಂತೂ ನಮ್ಮ ಸದ್ಗುರು ಅಂದ್ರೇ ತುಂಬ ಅಂದರೆ ತುಂಬಾ ಇಷ್ಟ ಆಗ್ತಾರೆ. ಹಾಗಾಗಿ ಅವರಂತೂ ನನ್ನ ಜೀವನದಲ್ಲಿ ಮೊದಲನೇ ಗುರು ಅಂತ ಹೇಳ್ಬೋದು. ನನ್ನ ತಂದೆ ತಾಯಿಗೂ ಮೇಲ್ಪಟ್ಟು ಅವರು ನನಗೆ ಗುರು ಅಂತ ಹೇಳ್ತೀನಿ. ಅಷ್ಟು ತುಂಬ ಅಂದರೆ ತುಂಬಾ ಇಷ್ಟ. ಇವತ್ತಿನ ಕಾಲದಲ್ಲಿ ಬೇರೆಯವ್ರಿಗೋಸ್ಕರ, ಬೇರೆಯವರ ಉದ್ಧಾರಕ್ಕೋಸ್ಕರ ಬೇಡೋದು ಕಾಡೋದು ಅಂತ ಇದ್ದರೆ ಅದು ನಮ್ಮ ಡಾಕ್ಟರ್ ಜಿ ಅವ್ರು ಮಾತ್ರ ಅಂತ ಹೇಳ್ತೀನಿ. ಹಾಗಾಗಿ ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸೋದೇನೆಂದರೆ, ನಿಮ್ಗೆ ಯಾರಿಗಾರು ಏನಾದ್ರು ಇಷ್ಟ ಇದ್ದರೆ ದಯವಿಟ್ಟು ನಮ್ಮ ಡಿವೈನ್ ಪಾರ್ಕಿಗೆ ಒಂದೊಮ್ಮೆ ಬನ್ನಿ ಅಂತ ಕೇಳ್ಕೊತೀನಿ. ಅಂಥ ಆಧ್ಯಾತ್ಮಿಕ ಸಂಸ್ಥೆನ ನೋಡಬೇಕು. ಹಾಗಾಗಿ ಅಲ್ಲೇ ಶ್ರೀಕೃಷ್ಣ ಮಠದಲ್ಲಿ ನೋಡ್ತಾ ಇದ್ರಲ್ಲ, ಅಲ್ಲೇ ಸ್ವಾಮೀಜಿಯವರು ಬಂದಿದ್ದರು. ಈಗ ಹೊಸಬ್ರಾಗಿದ್ದಾರೆ ಅಂತೆ ಅವರು. ಅವ್ರನ್ನೂ ಕೂಡ ನೋಡಿಕೊಂಡು ಅಲ್ಲೇ ಚಂದ್ರಮೌಳೇಶ್ವರ ದೇವಸ್ಥಾನನ ಕೂಡ ನೋಡಿಕೊಂಡು ನಾವು ಬಂದ್ವಿ. ಅಲ್ಲೂ ಈಗ ನಮಗೆ ಗೊತ್ತಿರೋ ಹಾಗೆ ಯಾವುದೇ ದೇಗುಲಗಳಲ್ಲಿ ಒಳಗಡೆ ಫೋಟೋಸ್ ಅಲೋ ಇರಲ್ಲ ಅಲ್ವಾ. ಇದು ಚಂದ್ರಮೌಳೇಶ್ವರ ಯಾಕೆ ಬೇಕು ಅಂದ್ಬಿಟ್ಟು ನಾನು ಉಡುಪಿ ಮಠದಲ್ಲಿ ಯಾವುದೇ ರೀತಿ ಫೋಟೋಸ್ಗಳನ್ನ ತೆಗಿಲಿಲ್ಲ. ಇದನ್ನ ಇದ್ರಲ್ಲಿ ಮಾತ್ರ, ಚಂದ್ರಮೌಳೇಶ್ವರದಲ್ಲಿ ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಹಾಗಾಗಿ ಅಲ್ಲಿ ಮುಗಿಸಿ ನಾವು ಮಂಗ್ಳೂರಿಗೆ ಬಂದ್ವಿ ನೈಟು ಒಂದು ಏಯ್ಟ್ ತರ್ಟಿಗೇನೋ ಬಂದ್ವಿ. ಏಯ್ಟ್ ತರ್ಟಿಗೆ ಬಂದು ಹಾಗೇ ನಮ್ಮ ಊರ ಕಡೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಇದು ತಟ್ಟಿರಾಯ. ನಮ್ಮ ಒಳಗಡೆ ದೇಹದ ಒಳಗಡೆ ಯಾವ ರೀತಿ ಭಗವಂತ ಕೆಲಸ ಮಾಡ್ತಿರ್ತಾನೆ, ಹಾಗೆಯೇ ತಟ್ಟಿರಾಯದಲ್ಲೂ ಹಾಗೇನೆ ಅದೇ ರೀತಿ ನಮಗೂ ಸುಧಾ ತಟ್ಟಿರಾಯ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಮ್ಮ ಡಿವೈನ್ ಪಾರ್ಕ್ ಸಂಸ್ಥೆಗೆ ಬಂದಮೇಲೆ ನಮಗೆ ಗೊತ್ತಾಗಿದ್ದು. ಹಾಗಾಗಿ ಅಲ್ಲೇ ಒಂದು ದೇಗುಲ ಇತ್ತು ಉಡುಪಿಲೇನೆ. ಅಲ್ಲಿ ಎಲ್ಲರೂ ನಮಸ್ಕಾರ ಹಾಕೋತಿದ್ದಾರೆ.